ನಮಸ್ತೆ ಫ್ರೆಂಡ್ಸ್, ನಾನು ಮಧುರಾ. ಎತ್ತರವಾಗಿ ಬೆಳೆದು ಹೂ ಕೊಡುವಂತಹ ಚೆಂಡು ಹೂವು ಅಥವಾ ಗೊಂಡೆ ಹೂವಿನ ಗಿಡವನ್ನು ಡಾರ್ಫ್ ವೆರೈಟಿಯ ರೀತಿಯಾಗಿ ಮಾಡುವಂತಹ ನಾನು ಉಪಯೋಗಿಸುವ ಟ್ರಿಕ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇದು ನೋಡಿ, ಸುಮಾರು ಎತ್ತರವಾಗಿ ಅಂದರೆ ಒಂದು ನಾಲ್ಕರಿಂದ ಐದು ಫೀಟ್ಗಿಂತ ಮೇಲೆ ಬೆಳೆಯುವಂತಹ ಗಿಡ. ಇದನ್ನು ನಾನು ಡಾರ್ಫ್ ರೀತಿಯಲ್ಲಿ ಇಷ್ಟು ಚಿಕ್ಕದಾಗಿ ಬೆಳೆಸಿ ಹೂ ಬರುವಂತೆ ಮಾಡ್ಬೋದು. ಅದನ್ನು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಚೆಂಡು ಹೂವಿನ ಎಲ್ಲ ಎತ್ತರದ ವೆರೈಟಿಗೂ ನೀವು ಇದೇ ರೀತಿಯಾಗಿ ಟ್ರಿಕ್ಕನ್ನು ಉಪಯೋಗಿಸ್ಬೋದು. ನೀವು ಬೆಳೆಯುವಂತಹ ಗಿಡ ಏನಿದೆ ಈ ರೀತಿಯಾಗಿ ಅದರಲ್ಲಿ ಚಿಗುರು ಬಂದು ಹೂವು ಆಗಲಿಕ್ಕೆ ಸ್ಟಾರ್ಟ್ ಆಗ್ತದಲ್ವ, ಆ ಟೈಮಲ್ಲಿ ಅಥವಾ ಅದಕ್ಕಿಂತ ಸ್ವಲ್ಪ ಮೊದಲು ನಿಮಗೆ ಚಿಗುರು ಇರುವಂತಹ ಗೆಲ್ಲನ್ನು ನಾವು ತಗೊಳ್ಬೇಕು. ಇಲ್ಲಿ ನಾನು ತೋರಿಸ್ತಾ ಇದ್ದೇನೆ ನೋಡಿ, ಇದೇ ಗಿಡದಿಂದ ಇನ್ನೊಂದು ಹೊಸ ಗಿಡ ಮಾಡುವುದನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ತುಂಬ ಎತ್ತರ ಬೇಡ, ಆದರೆ ಚಿಗುರಾಗಿರಬೇಕು. ಆ ರೀತಿಯ ಚಿಗುರನ್ನು ನಾವು ಕಟ್ ಮಾಡಿಕೊಂಡು ಕಟ್ಟಿಂಗ್ ತಗೊಳ್ಬೇಕು. ಯಾವಾಗಲೂ ಬೀಜದಿಂದ ಹೂವಿನ ಗಿಡವನ್ನು ಬೆಳೆಸಿದರೆ ಅದು ಎತ್ತರವಾಗಿ ಬೆಳೆದು ನಂತರ ಹೂವನ್ನು ಕೊಡ್ತದೆ. ಇಷ್ಟು ಚಿಕ್ಕ ಕಟಿಂಗ್ ನಾನೀಗ ತಗೊಂಡಿದ್ದೇನೆ. ಮಳೆಗಾಲ ಬೆಸ್ಟ್ ಸೀಸನ್ ಇದನ್ನು ಪ್ರೊಪಗೇಟ್ ಮಾಡಲಿಕ್ಕೆ. ಈ ರೀತಿಯಾಗಿ ಸಣ್ಣ ಕಟಿಂಗ್ ತಗೊಂಡು ಅದರ ಬುಡದಲ್ಲಿರುವಂಥ ಒಂದೆರಡು ಎಲೆಯನ್ನು ತೆಗೆದು ಬಿಟ್ಟರೆ ನಮ್ಮ ಕಟಿಂಗ್ ನೆಡಲಿಕ್ಕೆ ರೆಡಿಯಾಗಿರ್ತದೆ. ನಂತರ ಇದನ್ನು ಒಳ್ಳೆ ಗೊಬ್ಬರ ಇರುವಂತಹ ಮಣ್ಣಿನಲ್ಲಿ ನೆಟ್ಟುಕೊಂಡ್ರೆ ಒಂದು ಐದರಿಂದ ಆರು ಇಂಚಿನ ಪಾಟ್ ಇದಕ್ಕೆ ಸಾಕಾಗ್ತದೆ. ನಂತರ ನೀರು ಹಾಕಿ ನೆರಳಿನಲ್ಲಿ ಇಡಬೇಕು. ಒಂದು ವಾರದಲ್ಲಿ ಇದರಲ್ಲಿ ಬೇರು ಬರ್ತದೆ ಹೊಸದಾಗಿ. ನಂತರ ಗಿಡ ಬೆಳೆಯುವುದಕ್ಕೆ ಪ್ರಾರಂಭ ಆಗಿ ಒಂದೇ ತಿಂಗಳಲ್ಲಿ ಗಿಡ್ಡದಾಗಿರುವ ಗಿಡದಲ್ಲಿ ಹೂವನ್ನು ಕೊಡ್ತದೆ.